ನಮಸ್ಕಾರ, ನಾನು B M Bhat, C P I M ಮುಖಂಡ. ಇವತ್ತು ವಿಷಾದದಿಂದ ಒಂದು ಕೆಲವು ಮಾತುಗಳು ಹೇಳಬೇಕಾಗ್ತದೆ. ಪುತ್ತೂರಿನಲ್ಲಿ ಅಶೋಕ ಜನಮನ ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮ ನಡೆದಿದೆ. ಒಳ್ಳೆ ಕಾರ್ಯಕ್ರಮ ನಡೆಸೋದಕ್ಕೆ ನಾವೇನು ವಿರೋಧ ಮಾಡೋದಲ್ಲ, ನಡೀಲಿ, ಎಷ್ಟು ಒಳ್ಳೆ ಕಾರ್ಯಕ್ರಮ ನಡೆಸಿದ್ರು ಕೂಡ ಬೆಂಬಲವೇ. ಆದರೆ ಕಾರ್ಯಕ್ರಮ ನಡೆಸುವಾಗ ಜನರ ರಕ್ಷಣೆಗೆ ಸೂಕ್ತ ವ್ಯವಸ್ಥೆ ಮಾಡಿಕೊಳ್ಬೇಕಾದ್ದು ಸರ್ಕಾರದ ಹಾಗೂ ಸಂಘಟಕರ ಪ್ರಧಾನ ಕರ್ತವ್ಯ. ನಿನ್ನೆ ಪುತ್ತೂರು ಜನಪ ಜನಮನ ಕಾರ್ಯಕ್ರಮದಲ್ಲಿ ಏನಾಗಿದೆ ಅಂತೇಳಿದರೆ ನೂಕು ನುಗ್ಗಲಾಗಿದೆ, ಕಾಲು ತುಳಿತ ನಡೆದಿದೆ. ಸರ್ಕಾರಕ್ಕೆ ಈ ಹಿಂದೆ ಬೆಂಗಳೂರಲ್ಲಿ ನಡೆದಂಥ ಕಾಲು ತುಳಿತದಿಂದ ಯಾವುದೇ ರೀತಿಯ ಬುದ್ಧಿ ಬರಲಿಲ್ಲ ಅಂತೇಳಿ ಕಾಣ್ತಾ ಇದೆ. ಪೊಲೀಸ್ ವೈಫಲ್ಯ ಇದರಲ್ಲಿ ಎದ್ದು ಕಾಣ್ತಾ ಇದೆ. ಅವರ ನಿರ್ಲಕ್ಷ್ಯತೆಯೋ ಅಥವಾ ಸಂಘಟಕರ ಸಂಘಟನೆ ಅದರ ಸಂಘಟಕರ ಬೇಜವಾಬ್ದಾರಿತನವೋ ಎಲ್ಲವೂ ಸೇರಿ, ವೈಫಲ್ಯ, ನಿರ್ಲಕ್ಷ್ಯ, ಬೇಜವಾಬ್ದಾರಿತನ ಎಲ್ಲವೂ ಸೇರಿ ನಿನ್ನೆ ಹನ್ನೊಂದು ಜನ ಆಸ್ಪತ್ರೆ ದಾಖಲಾಗುವಂತಾಗಿದೆ. ಇದರಲ್ಲಿ ನಾವು ಮುಖ್ಯವಾಗಿ ಅರ್ಥ ಮಾಡ್ಕೊಳ್ಬೇಕಾದ್ದು, ಭಾರತ ದೇಶ ಇನ್ನೂ ಅದೆಷ್ಟು ಬಡತನದಲ್ಲಿದೆ. ಜಿ ಡಿ ಪಿ ಜಾಸ್ತಿ ಆಗಿದೆ, ನಾವು ಮೇಲೆ ಬಂದಿದ್ದೇವೆ, ನಾವು ಅಭಿವೃದ್ಧಿ ಆಗಿದ್ದೇವೆ, ನಾವು ವಿಶ್ವಗುರು ಆಗಿದೆ ಅಂತೆಲ್ಲ ಬೊಗಳೆ ಬಿಡ್ತಾರೆ. ಆದರೆ ಬಡತನ ಯಾವ ಮಟ್ಟದಲ್ಲಿ ಇದೆ ಅಂತ ಹೇಳುವಂಥದ್ದನ್ನು ನಿನ್ನೆ ನೂಕು ನುಗ್ಗಲಿಂದ ನಾವು ಅರ್ಥ ಮಾಡ್ಕೊಳ್ಬೇಕು. ಒಂದು ಸ್ಟೀಲಿನ ಪಾತ್ರವೋ ಬಟ್ಟಲೋ ಅಥವಾ ಬಟ್ಟೆಯ ಟವಲೋ ಏನೋ ಸಿಗ್ತದೆ ಅಂತ ಹೇಳ್ಕೊಂಡು ಅಷ್ಟೊಂದು ಜನ ನೂಕು ನುಗ್ಗಲಿನಲ್ಲಿ ಮುನ್ನುಗ್ಗುತ್ತಾರೆ ಅಂತ ಹೇಳಿದರೆ ನಮ್ಮ ಬಡತನದ ರೇಖೆ ಅದೆಷ್ಟು ಕೆಳಗಿದೆ, ಈ ದೇಶದ ಜನರ ಬದುಕು ಯಾವ ರೀತಿಯಲ್ಲಿದೆ, ಅಷ್ಟಕ್ಕೂ ಕೂಡ ಅದು ಅನಿವಾರ್ಯ, ಅದು ನನಗೆ ಬೇಕು ಅಂತ ಹೇಳುವಂಥ ಅನಿವಾರ್ಯತೆಯನ್ನು ಅರ್ಥ ಮಾಡಿಕೊಂಡಂಥ ಈ ಜನ ನೂಕು ನುಗ್ಗಲಿನಲ್ಲಿ ಕಾಲು ತುಳುಕ ಕಾಲು ತುಳಿತವನ್ನು ಎದುರಿಸಿಕೊಂಡು ಮುನ್ನಡೀತಾರೆ ಅಂತೇಳಿ ಆದರೆ ದೇಶದ ಬಡತನದ ಗಾಂಭೀರ್ಯತೆಯನ್ನು ನಾವು ಅರ್ಥ ಮಾಡ್ಕೊಳ್ಬೋದು. ಸರ್ಕಾರ ಈ ಬಗ್ಗೆ ಕೂಡ ಯೋಚನೆ ಮಾಡಬೇಕು. ಒಂದೆಡೆಯಲ್ಲಿ ಜಾತಿ ಧರ್ಮದ ಹೆಸರಲ್ಲಿ ಜನರ ಬದುಕನ್ನು ದಾರಿ ತಪ್ಪಿಸುವಂಥ ಒಂದು ವಿಭಾಗ ಇದ್ದರೆ, ಬೇರೆ ಬೇರೆ ಆಶ್ವಾಸನೆಗಳ ಮೂಲಕ ಜನರ ಪ್ರೀತಿಯನ್ನು ಗಳಿಸುವಂಥ ತಂತ್ರಗಳು ನಡೀತಾ ಇವೆ. ಇದು ಎರಡರ ಮಧ್ಯೆ ಜನರ ಬಡತನದ ಬಗ್ಗೆ, ಜನರ ಬದುಕಿನ ಬಗ್ಗೆ ಕಾಳಜಿ ಯಾರು ವಹಿಸ್ಕೊಳ್ಬೇಕು, ಈ ಸರ್ಕಾರ ಯಾಕೆ ಅದರ ಬಗ್ಗೆ ಗಮನ ಕೊಡ್ತಾ ಇಲ್ಲ ಅಂತ ಹೇಳುವಂಥದ್ದನ್ನು ನಾವು ಈ ಕಾಲು ತುಳಿತದ ಅನಿವಾರ್ಯತೆಯನ್ನು, ಈ ಕಾಲು ತುಳಿತಕ್ಕೊಳಗಾದಂಥ ಪರಿಸ್ಥಿತಿಯನ್ನು, ಈ ನೂಕು ನುಗ್ಗಲುಗಳ ವಿಚಾರವನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಈ ಬಡತನದ ಗಂಭೀರತೆಯನ್ನು ಅರ್ಥ ಮಾಡಿಕೊಂಡು ಸರ್ಕಾರ ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ಇದನ್ನು ನಾವು ಖಂಡಿತ ಕೂಡ ಪೊಲೀಸ್ ವೈಫಲ್ಯ, ಸಂಘಟಕರ ಬೇಜವಾಬ್ದಾರಿತನ, ನಿರ್ಲಕ್ಷ್ಯ ಅಂತ ಹೇಳ್ಕೊಂಡು ಖಂಡಿತವಾಗೂ ಖಂಡಿಸ್ತೇನೆ. ಇದರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.